ಬಾಳೆ ಕಡಿದು ವೇಸ್ಟ್ ಮಾಡಲ್ಲ. ಇದನ್ನು ಇದು ಮಾಡಿ ಇದರಲ್ಲಿ ಒಂದು ರಸ ಬರ್ತದೆ. ಆ ರಸನ ನಮ್ಮ ಎಲ್ಲ ಹುಡುಗರಿಗೂ ಒಂದೊಂದು ಲೋಟ ಕೊಡ್ತೀವಿ.
ಈಗ ಆಲ್ರೆಡಿ ಬಂದದ?
ಇದು ಮುಗ್ದಿರಬೇಕು,
ಮುಗಿದೋಗಿದೆ.
2 ದಿನ ಆಯಿತು. ಇದು ಈಗ ಇವತ್ತು ಕಡ್ದಿದ್ದೀವಿ, ಮಾಡ್ತೀವಿ. 2 ಡೇಸ್ ಬರ್ತದೆ.
ಹ್ಞೂ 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 ಹ್ಞೂ
ಕೇರಳದಲ್ಲಿ ನೋಡಿ ಒಬ್ರಿಗೂ ಕಿಡ್ನಿ ಸ್ಟೋನೇ ಬರಲ್ವಂತೆ.
ಹ್ಞೂ ಹ್ಞೂ
ಹ್ಞೂ ಹೌದು.
ಕಟ್ಕೊಂಡು ಹಿಂಗೆ ಮಾಡ್ಬೇಕಾ?
ಹ್ಞೂ
ಅದನ್ನು ಸೆಂಟ್ರಲ್ ಐತಲ್ಲ ಸರ್, ಸಾಂಬಾರು ಮಾಡ್ತಿದ್ದೇವೆ ನೋಡಿ, ದಿಂಡು.
ಹೌದು, ದಿಂಡು.
ಆ ದಿಂಡನ್ನು ಇಲ್ಲಿ ಓಪನ್ ಮಾಡಬೇಕು. ಓಪನ್ ಮಾಡಿ ಕಟ್ಟಿಬಿಟ್ರೆ ಬೆಳಗ್ಗೆ ಹೊತ್ತಿಗೆ ಕನಿಷ್ಠ 5 ಲೋಟನಾರು ಬರ್ತದೆ, 5 ಲೋಟ ಬರ್ತದೆ.
ಕಲೆಕ್ಟ್ ಆಗಿರುತ್ತೆ.
ಉಳ್ಳಂಪುರ್ಚ ಅದನ್ನು ತಲೆನೋವಿಗೆ ಅದನ್ನು ಔಷಧಿ ಕೊಡ್ತೀವಿ. ಅರ್ಧ ತಲೆನೋವಿನವ್ರಿಗಂತೂ ಗ್ಯಾರಂಟಿ. ಹ್ಞೂ
ಈ ಮೈಗ್ರೇನ್ ಥರ ಇರೋರಿಗೆ.
ಮೈಗ್ರೇನ್ ತಲೆನೋವು, ಹೌದು.
ಅಲ್ಲ, ಅರ್ಧ ತಲೆನೋವು ಬರ್ತದೆ. ಹಾಂ, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ಬರ್ತದೆ ಸ್ವಲ್ಪ ಜನಕ್ಕೆ. ಅದನ್ನು ಯಾರನ್ನೂ ಮಾತಾಡಿಸ್ತಾನೆ ಹೋಗಿ ಕೂದು ತಿಂದ್ರೆ ಸಾಕು, 2 ದಿವಸ ನಿಮಗೆ ತಲೆನೋವು ಇಲ್ಲ. ಹ್ಞೂ
ಯಾವ ಥರ ಕ್ರಮಬದ್ಧವಾಗಿ ತಗೊಳತ್ತೆ ಹೇಳಿ.
ಕ್ರಮಬದ್ಧವಾಗಿ ಅಂದರೆ ಅದನ್ನು ಖಾಲಿ ಹೊಟ್ಟೆಲಿ ತಗೋಬೇಕು. ಇದನ್ನು ಅಗದು ತಿಂದು ಮೂಲಂಗಿ ರಸ ಕುಡಿಬೇಕು ಒಂದು 3 ಇಂಚಿನ ಲೋಟದಲ್ಲಿ.
ಅಥವಾ ಮೂಲಂಗಿ ತಿಂದರೂ ಆಗುತ್ತೆ ಅಲ್ವಾ ಸರ್?
ನೋ, ಇಲ್ಲ, ಅದರ ರಸನೇ ಕುಡಿಬೇಕು.
ಹ್ಞೂ ಹ್ಞೂ
3 ದಿನ ಕುಡಿದ್ರೆ ಅವರು ಎಂಥ 4 mm 7 mm ಎಲ್ಲ ಕರಗೋಗುತ್ತೆ.
ಶ್ರೀಯುತ ಕೃಷ್ಣೇಗೌಡರು ರಾಮನಾಥಪುರದ ಹೋಬಳಿ ಶಿರದನಹಳ್ಳಿಯವರು. ಸೊ ವೃತ್ತಿಯಲ್ಲಿ ಉದ್ಯಮಿಗಳು, ಪ್ರವೃತ್ತಿಯಲ್ಲಿ ಕೃಷಿಕರು ಹೌದು. ವೃತ್ತಿಯಲ್ಲಿ ಇವ್ರದ್ದು ಸಾ ಮಿಲ್ ಇದೆ, ರೈಸ್ ಮಿಲ್ ಇದೆ, ಮತ್ತು ಚೌಲ್ಟ್ರಿ ಇದೆ, ಪೆಟ್ರೋಲ್ ಬಂಕ್ ಇದೆ, ಹಾಗೂ ಮತ್ತು ಹಾಸನಲ್ಲಿ ಗ್ರಾನೈಟು ಫ್ಯಾಕ್ಟ್ರಿನೂ ಸಹ ಇದೆ. ಅದ್ರ ಜೊತೆ ಜೊತೆಯಾಗಿ ಪ್ರವೃತ್ತಿಯಲ್ಲಿ ಕೃಷಿನ ಭಾಳ ಆಸಕ್ತಿಯಿಂದ ಮಾಡ್ತಾಯಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ತಮ್ಮ ಕೈ ತೋಟದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಎಲ್ಲ ಔಷಧಿ ಗಿಡಗಳು ಮತ್ತು ನಮಗೆ ಬೇಕಾದಂಥ ಆಹಾರ ಪದಾರ್ಥಗಳಾದಂಥ ಮೈಸೂರಿನ ನಂಜನಗೂಡಿನ ರಸಬಾಳೆ, ಸಪೋಟ, ಮಂಗರವಳ್ಳಿ, ಎಲೆ, ವೀಳ್ಯದೆಲೆ ಹಾಗೂ ಸಣ್ಣ ಸಣ್ಣ ಪ್ರಮಾಣದ ತರಕಾರಿಗಳು, ಸೀಬೆ, ಸಪೋಟ, ಬದನೆ ಎಲ್ಲವನ್ನು ಹಾಕ್ಕೊಂಡಿದ್ದಾರೆ.
ಹಳಸು,
ಹಲಸು ಇದೆ, ಹಲಸು ಇದೆ ಅಲ್ಲ ಸರ್?
ಹ್ಞೂ
ಹಲಸು ಯಾವ್ಯಾವ ವೆರೈಟಿ ಇದೆ ಹೇಳಿ ಸರ್?
ರುದ್ರಾಕ್ಷಿ ಮತ್ತು ಇದು ಮಾಮೂಲಿ.
ಹ್ಞೂ ಹ್ಞೂ ಬನ್ನಿ ಬನ್ನಿ ಬನ್ನಿ.
ಸರಿ, ಅದು ನೋಡ್ಕೊಂಡು ಹಂಗೆ ಹೇಳ್ಕೊಂಡು ಹೋಗಿ ಸರ್, ಹೇಳ್ಕೊಂಡು ಹೋಗಿ ಬನ್ನಿ. ನೀವು ಮಾತಾಡಿ ಮಾತಾಡಿ, ನೀವು ಮಾತಾಡಿ.
ಹ್ಞೂ
ಮತ್ತು ಸಾಕಷ್ಟು ಹೂವಿನ ಗಿಡಗಳು ಸಹ ಇದೆ, ದಾಸವಾಳ ಇದೆ.
ಪ್ರತಿ ದಿವಸ ನಾವು ದೇವರಿಗೆ ನಮ್ಮದೇ ಆದ ಹೂವನ್ನು ಪ್ರತಿ 365 ದಿವಸಲೂ ಹಾಕ್ತೀವಿ.
ಹ್ಞೂ ದಿನನಿತ್ಯ ಬೇಕಾಗುವಂಥ ಕರಿಬೇವು ಇದೆ.
ಕರಿಬೇವಿನ ಸೊಪ್ಪು ಮನೆಗೆ ಮನೆಗೆ ಪ್ಲಸ್ ಇಲ್ಲಿ ಕೇಳಿದವ್ರಿಗೆ ಎಲ್ಲ.
ಆಮೇಲೆ ನಮ್ಮ ಭೂಮಿಗಾಗೋ ತೆಂಗಿನ ಗಿಡಗಳನ್ನು ನಾವೇ ಏಳಿಸ್ತೀವಿ. ತೆಂಗಿನ ಗಿಡಗಳನ್ನು ನಾವೇ ಏಳಿಸ್ತೀವಿ.
ನರ್ಸರಿ ತೆಂಗನ್ನು ನರ್ಸರಿ ಮಾಡಿ ಅವ್ರದ್ದೇ ತೋಟದನ್ನ ನರ್ಸರಿ ಮಾಡಿ ಹೆಚ್ಚಾಗಿರ್ತಕ್ಕಂಥ ಸಸಿಗಳು.
ಇಲ್ಲಿ ನೋಡಿ, ಜಾಯ್ಕಾಯಿ ಗಿಡ, ಮಾವಿನ ಗಿಡ,
ಮತ್ತು ಜಾಯ್ಕಾಯಿ ಇವೆಲ್ಲ ಅಲ್ಲಿ ಅವರ ಜಮೀನಿಗೆ ತಂದು ಹಾಕ್ಲಿಕ್ಕೋಸ್ಕರ. ಸೊ ಜಾಯ್ಕಾಯಿ ಗಿಡಗಳು,
ಇದು ಅದು ಮೋಸಂಬಿ, ಈ ಗಿಡ ಎಲ್ಲ ತಂದಿದ್ದೀವಿ. ಅದು ಏನೋ ಮಾವಿನ ಗಿಡ 1,500 ರೂಪಾಯಿ ಒಂದು, ಅದು ನರ್ಸರಿದು ಗಿಡ.
ಶಿವಮೊಗ್ಗ
ಶಿವಮೊಗ್ಗಕ್ಕೆ ಹೋಗಿ ತಂದಿದ್ವಿ.
ಸೀಬೆ ಗಿಡ,
ವರ್ಷಿಡೀ ಕೊಡೋ ಸೀಬೆ ಗಿಡ.
ಮತ್ತು ಜೊತೆ ಜೊತೆಯಾಗಿ ತೇಗನೂ ಸಹ ಇದೆ,
ಇದು ಮೈಸೂರು ವೀಳ್ಯದೆಲೆ. ಅಡಿಕೆ ಮನೆಗೆ 365 ದಿವಸಲು ಅಡಿಕೆ, ನಮ್ಮದೇ ಅಡಿಕೆನ ದೇವ್ರಿಗೆ ಇಡ್ತೀವಿ, ವೀಳ್ಯದೆಲೆ ನಮ್ಮದೇ ಇಡ್ತೀವಿ.
ಪಪ್ಪಾಯಿ ಇದೆ. ಇದು ಗೋವಾದಲ್ಲಿ ಅವರಣ್ಣ ಇದ್ದಾರೆ ಗೋವಾದಲ್ಲಿ.
ಭಾರಿ ಫೇಮಸ್ ಆದ ಗಿಡ ಇದು.
ಅವರು ಒಂದು ಒಳ್ಳೆ ಉನ್ನತ ಹುದ್ದೆಯಲ್ಲಿ ಅಧಿಕಾರಿಯಾಗಿದ್ದಾರೆ. ಸೊ ಹಾಗಾಗಿ ಅಲ್ಲಿಂದ ತಂದಿರತಕ್ಕಂಥ ಗೋವಾದ ಮಾವು.
ಈ ರಸಬಾಳೆ ಬಗ್ಗೆ ಹೇಳಿ ಸರ್, ರಸಬಾಳೆ ಬಗ್ಗೆ ಎಲ್ಲ.
ರಸಬಾಳೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ನೀವೇ ಎಕ್ಸ್ಪ್ಲೈನ್ ಮಾಡಿ.
ರಸಬಾಳೆ ನಾವು ಇಲ್ಲೇ ಲೋಕಲಲ್ಲಿ ತಂದು ನೆಟ್ಟಿದ್ದು. ಇದಕ್ಕೆಲ್ಲ ಒಂದೊಂದು 8ರಿಂದ 10, ಮತ್ತು ಒಂದು ಗಿಡ ಒಂದು 20 ಗೊನೆನೇ ಬಿಟ್ಟಿದೆ. ಒಂದೇ ಬಡ್ಡೆ, ಒಂದೇ ಒಂದಕ್ಕೂ ಕಾಯಿಲೆ ಬಂದಿಲ್ಲ. ಬರೀ ನಾವು ಮನೆ ಗೊಬ್ಬರನ ಹಾಕಿ ಇದನ್ನು ಬೆಳೆದಿದ್ದೀವಿ. ಮತ್ತು ಯಾವುದೇ ಔಷಧಿ ಇತ್ಯಾದಿನ ಬಳಸಿಲ್ಲ.
ನಿಂಬೆ ಗಿಡ ಸರ್, ಅದು ನಿಂಬೆ ಗಿಡ.
ನಿಂಬೆ ಗಿಡ ಸಂದಿಲ್ಲ ಐತಾನೆ ಅಲ್ಲಿ ಅಲ್ಲಿ ಇದು ರಸಬಾಳೆ ಮೊದಲನೇದು. ಇದು ಹೋದ ವರ್ಷ ನೆಟ್ಟಿದ್ದು.
ಇದು ಒಂದು ವೆರೈಟಿ ಮಾವು.
ಆ ಹಣ್ಣಾಗಿರೋ ಬಾಳೆಹಣ್ಣನ್ನು ಇದು ಬಾದಾಮಿ
ಕಳೆ ಬಿಡ್ಕೊಂಡವ್ರೆ ಗಣಕೆ ಬಗ್ಗೆ ಹೇಳಿ.
ಗಣಕೆ ಹಣ್ಣು. ಸೊ ಇದು ಸೊಪ್ಪು ಮತ್ತು ಹಣ್ಣು ಎಲ್ಲವೂ ಸಹ ಭಾಳ ಔಷಧಿ ಗುಣ ಹೊಂದಿರುತ್ತೆ.
ಗೊಣಕೆ ಹಣ್ಣು ನಮಗೂ ಉಪಯೋಗಿಸಿರೋದು.
ಸೊ ಕಳೆಯನ್ನು ತೆಗೆಯುವಾಗ ಇದನ್ನು ಭಾಳ ಜೋಪಾನವಾಗಿ ಕಾಪಾಡಿಕೊಂಡು, ಸೊ ಇಂಥವುಗಳನ್ನು ಸಹ ತುಂಬ ಉಪಯುಕ್ತವಾದ ಹಸಿರು ತರಕಾರಿ ಅಂತ ತಮ್ಮ ಕೈ ತೋಟದಲ್ಲಿ ಇಟ್ಕೊಂಡು.
ಇದು ರುದ್ರಾಕ್ಷಿ ಹಲಸಿನ ಗಿಡ ಅಂತ,
ಚಿಕ್ಕ ಗಾತ್ರದಲ್ಲಿ ಇರ್ತದೆ ಅದು.
ಚಿಕ್ಕ ಗಾತ್ರದಲ್ಲಿ. ಹಾಗೆ ಬಂದರೆ ಸಪೋಟ
ನೆಲನಲ್ಲಿ ಸರ್, ನೆಲನಲ್ಲಿ
ನೆನೆಲಲ್ಲಿ ಎಲ್ಲ ಉಪಯೋಗಿಸಿ ಇಟ್ಟಿದ್ದೀವಿ ನೋಡಿ. ಇದೊಂದು ಬಡ್ಡೆನೆ 20ಕ್ಕಿಂತ ಜಾಸ್ತಿ ಬಾಳೆ ಬುಟ್ಟೈತೆ.
ಕಂದುಗಳು ಬಂದು ಬಾಳೆ ಬೇಕು, ಆ ಗೊನೆಗಳನ್ನು ಕೊಟ್ಟಿದೆ.
ಒಂದೇ ಬಡ್ಡೆ 20ಕ್ಕಿಂತ ಜಾಸ್ತಿ. ಈಗಲೇ 5 ಇದೆ, ಹಾಲಿ ಇದ್ದಾವೆ.
ಅಂದರೆ ಆ ಥರ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಗಿಡ ಏಳಿಸ್ತೀನಿ ನಾನು. 2 2 4 4 ಬಿಡ್ತಿದ್ದೆ, ಅದು ಫಸ್ಲಿಗೆ ಬಂದ್ಬಿಡ್ತದೆ. ಎಲ್ಲ ಬಡ್ಡೆನೂ ಕೀಳಕ್ಕಿಲ್ಲ.
ಪುಳ್ಳಂಪುರ್ಚ ಇದೆ.
ಉಳ್ಳಂಪುರ್ಚ ಅದನ್ನು ತಲೆನೋವಿಗೆ ಅದನ್ನು ಔಷಧಿ ಕೊಡ್ತೀವಿ. ಅರ್ಧ ತಲೆನೋವಿನವ್ರಿಗಂತೂ ಗ್ಯಾರಂಟಿ.
ಈ ಮೈಗ್ರೇನ್ ಥರ ಇರೋರ್ಗೆ.
ಮೈಗ್ರೇನ್ ತಲೆನೋವು, ಹೌದು.
ಅಲ್ಲ, ಅರ್ಧ ತಲೆನೋವು ಬರ್ತದೆ. ಹಾಂ, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ಬರ್ತದೆ ಸ್ವಲ್ಪ ಜನಕ್ಕೆ. ಅದನ್ನು ಯಾರನ್ನೂ ಮಾತಾಡಿಸ್ತೇನೆ ಹೋಗಿ ಕೂದು ತಿಂದ್ರೆ ಸಾಕು, 2 ದಿವಸ ನಿಮಗೆ ತಲೆನೋವು ಇಲ್ಲ. ಗ್ಯಾರಂಟಿ ಅದು. ನಮ್ಮ ಇದು ಅಷ್ಟೇ, ಕಿಡ್ನಿದು ಆ ಗಿಡ ತೋರಿಸಿದ್ವಲ್ಲ ಇಲ್ಲಿ ಆ ಕಿಡ್ನಿ ಸ್ಟೋನ್ ಗಿಡನೂ ಅಷ್ಟೇ,
ಹೇಳಿ.
ತುಂಬ ಉಪಯುಕ್ತ ಅದು. ಅದು 3 ದಿವಸ ತಗೊಬಿಟ್ರು ಸಾಕು.
ಅಲ್ಲ, ಯಾವ ಥರ ಕ್ರಮಬದ್ಧವಾಗಿ ತಗೊಳತ್ತೆ ಹೇಳಿ.
ಕ್ರಮಬದ್ಧವಾಗಿ ಅಂದರೆ ಅದನ್ನು ಖಾಲಿ ಹೊಟ್ಟೆಲಿ ತಗೋಬೇಕು. ಇದನ್ನು ಅಗದು ತಿಂದು ಮೂಲಂಗಿ ರಸ ಕುಡಿಬೇಕು ಒಂದು 3 ಇಂಚಿನ ಲೋಟದಲ್ಲಿ.
ಅಥವಾ ಮೂಲಂಗಿ ತಿಂದರೂ ಆಗುತ್ತೆ ಅಲ್ವಾ ಸರ್?
ನೋ, ಇಲ್ಲ, ಅದರ ರಸನೇ ಕುಡಿಬೇಕು.
ಹ್ಞೂ ಹ್ಞೂ
3 ದಿನ ಕುಡಿದ್ರೆ ಅವರು ಎಂಥ 4 mm 7 mm ಎಲ್ಲ ಕರಗೋಗುತ್ತೆ. ಬಾಳೆ ಕಡಿದು ವೇಸ್ಟ್ ಮಾಡಲ್ಲ. ಇದನ್ನು ಇದು ಮಾಡಿ ಇದರಲ್ಲಿ ಒಂದು ರಸ ಬರ್ತದೆ. ಆ ರಸನ ನಮ್ಮ ಎಲ್ಲ ಹುಡುಗರಿಗೂ ಒಂದೊಂದು ಲೋಟ ಕೊಡ್ತೀವಿ.
ಈಗ ಆಲ್ರೆಡಿ ಬಂದದ?
ಇದು ಮುಗ್ದಿರಬೇಕು,
ಮುಗಿದು ಹೋಗಿದೆ.
2 ದಿನ ಆಯಿತು. ಇದು ಈಗ ಇವತ್ತು ಕಡ್ದಿದ್ದೀವಿ, ಮಾಡ್ತೀವಿ. 2 ಡೇಸ್ ಬರ್ತದೆ.
ಹ್ಞೂ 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 ಹ್ಞೂ
ಕೇರಳದಲ್ಲಿ ನೋಡಿ ಒಬ್ರಿಗೂ ಕಿಡ್ನಿ ಸ್ಟೋನೇ ಬರಲ್ವಂತೆ.
ಹ್ಞೂ ಹ್ಞೂ ಹ್ಞೂ
ಹೌದು, ಅದನ್ನು ಸೆಂಟ್ರಲ್ ಐತಲ್ಲ ಸರ್, ಸಾಂಬಾರು ಮಾಡ್ತಿದ್ದೇವೆ ನೋಡಿ, ದಿಂಡು.
ಹೌದು, ದಿಂಡು.
ಆ ದಿಂಡನ್ನು ಇಲ್ಲಿ ಓಪನ್ ಮಾಡಬೇಕು.
ಹ್ಞೂ
ಓಪನ್ ಮಾಡಿ ಕಟ್ಟಿಬಿಟ್ರೆ ಬೆಳಗ್ಗೆ ಹೊತ್ತಿಗೆ ಕನಿಷ್ಠ 5
ಹ್ಞೂ
ಕಲೆಕ್ಟ್ ಆಗಿರುತ್ತೆ.
ಲೋಟನಾರು ಬರ್ತದೆ, 5 ಲೋಟ ಬರ್ತದೆ. ಮತ್ತು ನಾನು 25 ಎಕರೆನಲ್ಲಿ ಗಿಡ ಬೆಳೆಸಿದ್ದೀನಿ ಊರಿನಲ್ಲಿ. ಹೆಬ್ಬೇವು, ಸಿಲ್ವರು ಆ್ಯಂಡ್ ನೀಲಗಿರಿ, ತೇಗ. 5 ಎಕರೆಯಲ್ಲಿ ತೇಗದ ಗಿಡ ಇವೆ, 20-25 ವರ್ಷದವು. ಹಾಂ, ಅದರ ಜೊತೆ ಪ್ಯಾಡಿ ನಾವೇ ಸ್ವಂತ ಮಾಡಿ ಬೆಳಿತೀವಿ. ಎಕರೆಗೆ 30 ಕ್ವಿಂಟಾಲ್ ಬೆಳಿತೀವಿ. ಹಾಂ, ಯಾವುದು ಸಣ್ಣದು, ದಪ್ಪದಲ್ಲ ಭತ್ತ. 29-30 ಕ್ವಿಂಟಾಲ ಒಂದು ಎಕರೆಗೆ ಬೆಳಿತೀವಿ.
ತುಂಬ ಖುಷಿಯಾಗಿದೆ ಏನಂತಂದರೆ, ಈ ಥರ ಒಂದು ಸಾಮಿಲ್ಲು ರೈಸ್ ಮಿಲ್ ಇಟ್ಕೊಂಡು ಪಕ್ಕದಲ್ಲಿರೋ ಒಂದು ಸಣ್ಣ ಜಾಗದಲ್ಲಿ ಇಷ್ಟೆಲ್ಲ ನೀವು ಗಿಡಗಳು ಬೆಳ್ಕೊಂಡಿದ್ದೀರಾ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಮನೆಗೆ ಏನು ಬೇಕೋ ಅದ್ರ ಬಳಕೆಗೆ ನೀವು ಬೆಳೀತಾ ಇದ್ದೀರಾ.
ಮನೆಗೆ ಏನು ಬಳಕೆ ಆಗುತ್ತೆ.
ನಮ್ಮ ವೀಕ್ಷಕರು ಇದನ್ನು ಗಮನಿಸಿ, ಸುಮ್ಮ ಜಾಗ ಇರ್ತದೆ, ಆ ಜಾಗನ ವೇಸ್ಟಾಗಿ ಬಿಡ್ಕೊಳ್ಳದೆ ಈ ಥರ ಮಾಡಬೇಕು ಅನ್ನೋ ದೃಷ್ಟಿಗೋಸ್ಕರ ನಾವು ಇದು ವಿಡಿಯೋ ಮಾಡ್ತಾ ಇರೋವಂಥದ್ದು. ನಿಮಗೂ ತುಂಬ ಖುಷಿ ಆಯಿತು, ಅಭಿನಂದನೆಗಳು ನಿಮಗೆ. Thank you sir.
Thank you sir, thank you sir, thank you.
ನಿಮಗೂ thank you sir, ನಮ್ಮ ಪರಿಚಯ ಮಾಡಿಕೊಟ್ಟಿದ್ದು ತುಂಬ ಖುಷಿ ಆಯಿತು. ನೋಡಿ, ಇಲ್ಲಿ ಮಂಗರ ಬಳ್ಳಿ ಇದೆ, ಅಮೃತ ಬಳ್ಳಿ ಇದೆ,
ಹೌದೌದು.
ಇದು ಅಶ್ವಗಂಧ, ಇಲ್ಲಿ ಅಶ್ವಗಂಧ ಇದೆ, ಇದು ಅಶ್ವಗಂಧ, ಹಿರೇಮದ್ದಿನ ಗಿಡ ಅಂತ ಹೇಳ್ತಾರೆ ಇದನ್ನು.
ಕಿರಳೆ ಗಿಡ ಇದೆ.
ಹ್ಞೂ.
ಆಮೇಲೆ ಇಲ್ಲಿ ಇದು ನೆಲಬಸಳೆ ಅಂತ ಹೇಳ್ತಾರೆ ಇದನ್ನ.
ಈರುಳ್ಳಿ ಗಿಡ ಇದೆ.
ಇದನ್ನು ಕೂಡ ಸೊಪ್ಪು ತರಕಾರಿಯಾಗಿ ಬಳಸ್ಬೋದು.
ಹ್ಞೂ ಅಲ್ಲ, ಇದಕ್ಕೆ ಅಂತ ಮಂಗರಬಳ್ಳಿ, ಇದು
ಇದು ಮಂಗರಬಳ್ಳಿ ಹಾಜೋಡ್ ಅಂತ ಹೇಳಿ, ಹಿರಳೆಕಾಯಿ ಗಿಡ, ಅಮೃತ ಬಳ್ಳಿ ಇದೆ ಇಲ್ಲಿ.
ಅಮೃತ ಬಳ್ಳಿ ಇಡ್ಸಿದ್ದೀವಿ.
ಅಲ್ಲೂ ಹಿರಳೆಕಾಯಿ ಗಿಡ ಇದೆ, ಕಾಡುಬಸ್ಲೆ. ಹಾಂ, ಕಿಡ್ನಿ ಸ್ಟೋನ್ ರಿಮೂವರ್ ಪ್ಲಾಂಟ್ ಅಂತ.
ಅದೇ ಕಿಡ್ನಿ ಸ್ಟೋನ್ದು.
ಹೌದು ಹೌದು. ನೋಡಿ ಅಲ್ಲಿ ಇಷ್ಟು ಸಣ್ಣ ಇದು ಜಾಗದಲ್ಲಿ, ಒಂದು ಸ್ವಲ್ಪ ಜಾಗದಲ್ಲಿ ನೀವು ಇಷ್ಟೆಲ್ಲ ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು.
ವರ್ಷದಲ್ಲಿ ಕರಿಬೇವಿನ ಸೊಪ್ಪು ಮನೆ ಇಲ್ಲಿಂದನೇ ತೊಗೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ. ನಾವು ಯಾವಾಗಲೂ ಅದನ್ನೇ ಹೇಳೋದು, ರೈತರಾದವರು ಕನಿಷ್ಠ ಕರ್ಬೇವಿನ ಸೊಪ್ಪು ತಾವೇ ಬೆಳ್ಕೋಬೇಕು ಅಂತ.
ಹೌದು ಹೌದು.
ಹೌದು, ತುಂಬ ಖುಷಿ ಆಯಿತು.
ನೋಡಿ, ಅಡಿಕೆ 4 ಮರ ಇಟ್ಕೊಂಡಿದ್ದೀವಿ.
ಹಾಂ,
ದೇವ್ರಿಗಾಗಿ ಅದನ್ನು ಇಲ್ಲಿ ಯಾರಿಗೋ 300-400 ರೂಪಾಯಿ ಕೊಟ್ಟು ಅದನ್ನು ಎಡಿಸ್ತೀನಿ.
ಬಳಸ್ತೀರಾ? ಹಾಂ.
ನಾವೇ ಸ್ವಂತ ಬೇಯಿಸಿ, ನಮ್ಮದೇ ಯಾರೂ ಉಪಯೋಗಿಸಲ್ಲ, ಆದರೆ ದೇವ್ರಿಗಾಗಿ ನಮ್ಮದೇನೆ ಅಡಿಕೆ ನಮ್ಮದೇ ವೀಳ್ಯದೆಲೆ ಇಡ್ತೀವಿ.
ಹ್ಞೂ.